ಲಾರ್ಡ್. ಪ್ರಿಯರಾದ ದೇವ ಮಕ್ಕಳೇ, welcome to ಮುಂಜಾನೆ ಮತ್ತು ಕಾರ್ಯಕ್ರಮ. Choose to be better than bitter. ಹೌದು, ಕಹಿಯಾಗಿರುವುದಕ್ಕಿಂತ ಉತ್ತಮವಾಗಿರುವುದಕ್ಕೆ ಪ್ರಯತ್ನಿಸಿ. ಹೌದು ಪ್ರಿಯರಾದ ದೇವ ಮಕ್ಕಳೇ, ನಮ್ಮ ಈ ಮುಂಜಾನೆ ಮತ್ತು ಕಾರ್ಯಕ್ರಮದಲ್ಲಿ ನಾವು ಆ ರುಚಿಗಳ ಕುರಿತಾದ ಆಧ್ಯಾತ್ಮಿಕ ವಿಷಯವನ್ನು ಕಲಿತಿರುವಾಗ ಈ ದಿನದಲ್ಲೂ ಕೂಡ ನೋಡುವುದಾದರೆ ಕಹಿ ಎಂಬ ರುಚಿಯ ಕುರಿತಾಗಿ. ಕಹಿಯನ್ನು ಅನೇಕರು ಇಷ್ಟಪಡುವುದಿಲ್ಲ. ಆದರೆ ಅನೇಕ ವೇಳೆ ನಾವು ನೋಡುವುದಾದರೆ ಅನೇಕ ಔಷಧಗಳು ಕೂಡ ಕಹಿಯಾಗಿರುತ್ತದೆ. ಆದರೆ ಅದು ಹೊಟ್ಟೆಯೊಳಗಡೆ ಹೋದಾಗ ಒಳ್ಳೆಯ ಪರಿಣಾಮವನ್ನು ಉಂಟು ಮಾಡುತ್ತದೆ. ಆದರೆ ಈ ದಿನ ನಾವು ನೋಡುವುದಾದರೆ ಕಹಿ ಎಂಬುದಾಗಿ ಒಂದು ರುಚಿಯನ್ನು ನೋಡುವಾಗ ಅಥವಾ ನಮ್ಮ ಜೀವಿತದಲ್ಲಿ ಅದರ ಅನುಭವಕ್ಕೆ ನಾವು ಬರುವಾಗ ನಮ್ಮ ಸ್ನೇಹಿತರು, ಬಂಧು ಬಳಗದವರು ಅಥವಾ ನಮ್ಮ ನೆಂಟರಿಷ್ಟರು ಅಥವಾ ನಮಗೆ ತಿಳಿದವರು ಯಾರಾದರೂ ನಮಗೆ ಮಾಡಿರುವ ದ್ರೋಹ, ಅಪಕಾರ ಇವನ್ನು ಮನಸ್ಸಿನಲ್ಲಿ ಇಟ್ಟುಕೊಂಡು ಅವರನ್ನು ದ್ವೇಷಿಸುವುದೇ ಕಹಿತನದ ಒಂದು ಅನುಭವದ ರುಚಿಯಾಗಿದೆ. ಆದರೆ ಅಂಥ ವಿಷಯಗಳನ್ನು ನಾವು ಮನಸ್ಸಿನಲ್ಲಿ ಇಟ್ಟುಕೊಳ್ಳುವುದಾದರೆ ಅದು ನಮ್ಮನ್ನು ಪಾಪಕ್ಕೆ ನಡೆಸುತ್ತದೆ. ಮಾತ್ರವಲ್ಲದೆ ನಾವು ದೇವರ ಮಕ್ಕಳಾಗಿರುವುದಕ್ಕೆ ಸಾಧ್ಯವಾಗಿರುವುದಿಲ್ಲ. ಅದಕ್ಕಾಗಿ ಯೇಸು ಕ್ರಿಸ್ತ ನಮಗೊಂದು ವಾಕ್ಯವನ್ನು ತಿಳಿಸುತ್ತಾನೆ. ಎಫೆಸದವರಿಗೆ ಬರೆದ ಪತ್ರಿಕೆ 4ನೇ ಅಧ್ಯಾಯ 31 ಮತ್ತು 32ನೇ ವಾಕ್ಯದಲ್ಲಿ, ಎಲ್ಲ ದ್ವೇಷ, ಕೋಪ, ಕ್ರೋಧ, ಕಲಹ, ದೂಷಣೆ ಇವುಗಳನ್ನು ಸಕಲ ವಿಧವಾದ ದುಷ್ಟತನವನ್ನು ನಿಮ್ಮಿಂದ ದೂರ ಮಾಡಿರಿ. ಒಬ್ಬರಿಗೊಬ್ಬರು ಉಪಕಾರಿಗಳಾಗಿಯೂ ಕರುಣೆಯುಳ್ಳವರಾಗಿಯೂ ಕ್ಷಮಿಸುವವರಾಗಿಯೂ ಇರ್ರಿ ಎಂಬುದಾಗಿ. ಅದು ಪ್ರಿಯರಾದ ದೇವ ಮಕ್ಕಳೇ, ಯೇಸು ಕ್ರಿಸ್ತನು ಕೂಡ ನಮಗೆ ಪರಲೋಕ ಪ್ರಾರ್ಥನೆಯಲ್ಲಿ ನಮಗೆ ತಪ್ಪು ಮಾಡಿದವರನ್ನು ನಾವು ಕ್ಷಮಿಸುವಂತೆ ನಮ್ಮ ತಪ್ಪುಗಳನ್ನು ಕ್ಷಮಿಸಿ ಎಂಬುದಾಗಿ ಹೇಳುವುದನ್ನು ನಾವು ನೋಡುತ್ತೇವೆ. ಪ್ರಿಯರಾದ ದೇವ ಮಕ್ಕಳೇ, ನಾವು ಇತರರ ತಪ್ಪುಗಳನ್ನು ಕ್ಷಮಿಸಿ ಆ ಕಹಿತನವನ್ನು ನಮ್ಮಿಂದ ದೂರ ಮಾಡುವುದಾದರೆ ನಿಶ್ಚಯವಾಗಿ ದೇವರು ಕೂಡ ನಮ್ಮ ಮೇಲೆ ಅಪಾರವಾದ ಪ್ರೀತಿಯನ್ನು ಇಟ್ಟಿರುವುದರಿಂದ ನಮ್ಮ ಪಾಪಗಳನ್ನು ಕೂಡ ಕ್ಷಮಿಸಿ ನಮ್ಮನ್ನು ಆತನ ಪ್ರೀತಿಯ ಮಕ್ಕಳಾಗಿ ಅಂಗೀಕರಿಸಿ ನಮಗಾಗಿ ಸಿದ್ಧ ಮಾಡಿಟ್ಟಿರುವ ಆಶೀರ್ವಾದವನ್ನು ಕೊಡುವವನಾಗಿದ್ದಾನೆ. ಅದರಿಂದ ಹಾಗಲಕಾಯಿ, ಬೇವಿನಕಾಯಿ ಎಂಬಂಥ ಕಹಿಯ ವಿಷಯವನ್ನು ನೋಡುವಾಗ ನಾವು ಒಂದು ವಿಷಯವನ್ನು ನೆನಪು ಮಾಡಿಕೊಳ್ಳೋಣ. ಇತರರ ಮೇಲೆ ಯಾವುದಾದರೂ ದ್ವೇಷ, ಅಸೂಯೆ, ಹೊಟ್ಟೆ ಕಿಚ್ಚು, ಕೋಪ, ಕಲಹ, ಕ್ರೋಧ ಇಂಥ ಭಾವನೆಗಳಿದ್ದರೆ ಅದನ್ನು ತೆಗೆದುಹಾಕಿ ಯೇಸುವಿನ ಹಾಗೆ ನಾವು ಜೀವಿಸೋದಕ್ಕೆ ಪ್ರಯತ್ನಿಸೋಣ. ದೇವರು ಈ ವಾಕ್ಯ ಭಾಗದ ಮೂಲಕ ನಮ್ಮನ್ನು ಆಶೀರ್ವದಿಸಲಿ. God bless. Have a nice day.